ಕ್ಯಾನ್ಸರ್ ಸಪೋರ್ಟಿಗೆ ವಾಲಂಟಿಯರಾಗಿ ಹೋಗ್ತಾ ಇದ್ದೆ. ಕಾಯಿಲೆಯಲ್ಲಿದ್ದವರು, ಕ್ಯಾನ್ಸರ್ ಇದ್ದವರು, ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜಲ್ಲಿ. ಪುಣ್ಯಕ್ಕೆ ನಾನು ಅವನಿಗೆ ಒಳ್ಳೆ ಊಟ ತೊಗೊಂಡಿದ್ದೆ. ಅವನಿಗೆ ಕೂರಿಸ್ಬೇಕಾದ್ರೆ ತುಂಬ ಕಷ್ಟ ಆಯಿತು, ನನಗೆ ತುಂಬ ದುಃಖ ಆಯಿತು, ತುಂಬ ಹತ್ಬಿಟ್ಟೆ ನಾನು. ನಮಸ್ಕಾರ, ಮತ್ತೊಮ್ಮೆ ನಿಮ್ಮ ಜೊತೆಗೆ. ಈ ವಾರ ನನ್ನ ಸ್ಟೋರಿ ಮನಸ್ಸಿದ್ದರೆ ಮಾರ್ಗ. ಇದು ನಿಜವಾಗ್ಲೂ ನನ್ನ ಜೀವನದಲ್ಲಿ ನಡೆದಿರುವ ಕತೆ. ಹಾಗೂ ಯಾವಾಗ ನಾವು ಮನಸ್ಸು ಮಾಡ್ತೀವಿ ಆ ಟೈಮಲ್ಲಿ ನಮಗೆ ಎಷ್ಟೊಂದು ಸಹಾಯ ಬರುತ್ತೆ ಅನ್ನೋದು ಖಚಿತ. ಸೊ ನಾನು ಡೆಲ್ಲಿಲಿ ಇರಬೇಕಾದ್ರೆ ಇದು ಕ್ಯಾನ್ಸರ್ ಸಪೋರ್ಟಿಗೆ ವಾಲಂಟಿಯರಾಗಿ ಹೋಗ್ತಾ ಇದ್ದೆ ಪ್ರತಿ ವಾರ. ಸೊ ಆವಾಗ ನಾನು ಅವ್ರು ನಂಗೆ ಮೋಟಿವೇಶ್ನಲ್ ಟಾಕ್ ಕೊಡು, ಹುರಿದುಂಬಿಸಿ ಮಾತಾಡಬೇಕು, ನೀನು ಚೆನ್ನಾಗಿ ಮಾತಾಡ್ತೀಯ. ಬಟ್ ನಾನು ಯಾವಾಗಲೂ ಒಂದು ಅಂದ್ಕೊಂಡೆ, ಅವರಿಗೆ ಮೋಟಿವೇಶನ್ ಅಂದರೆ ನನ್ನ ಜೀವನದ ಬಗ್ಗೆ ನಾನು ಶೇರ್ ಮಾಡಲಿಕ್ಕೆ ಶುರು ಮಾಡಿದೆ, ನನ್ನ ಅನುಭವನ ಅವ್ರ ಹತ್ರ ಹಂಚ್ಕೊಳ್ಳೋಕೆ ಶುರು ಮಾಡಿದೆ. ಸೊ it really helped, ತುಂಬ ಸಹಾಯ ಆಯಿತು ನನಗೂ ಅವ್ರಿಗೂ. ಯಾಕಂದ್ರೆ ನಾನು ಧೈರ್ಯವಾಗಿ ನನ್ನ ಜೀವನದ ನಿಜ ಕಥೆಯನ್ನು, ಪುಸ್ತಕದಲ್ಲಿ ಓದಿದ್ದೆಲ್ಲ, ನನ್ನ ಜೀವನದಲ್ಲಿ ನಡೆದಿರೋದನ್ನ ನಾನು ಅವ್ರಿಗೆ ಹೇಳೋಕ್ಕೆ ಶುರು ಮಾಡಿದಾಗ, ಯಾಕಂದರೆ ಕಾಯಿಲೆಯಲ್ಲಿದ್ದವರು, ಕ್ಯಾನ್ಸರ್ ಇದ್ದವರು, ಥರ್ಡ್ ಸ್ಟೇಜ್ ಫೋರ್ತ್ ಸ್ಟೇಜಲ್ಲಿ ನಮ್ಮದು ಏನೇನೋ ದೊಡ್ಡ ದೊಡ್ಡದು ಹೇಳಲಿಕ್ಕಾಗೋದಿಲ್ಲ, ನಿಜ ನಡೆದಿರೋದನ್ನ ಹೇಳಬೇಕು. ಸೊ ನನ್ನ ಲೈಫಲ್ಲಿ ಕೂಡ ಈ ಥರ ತುಂಬ ಘಟನೆಗಳು ನಡೆದಿದ್ದು. ಆದ್ದರಿಂದ ನಾನು ಒಂದು ಪುಸ್ತಕ ಬರೆದಿದ್ದೀನಿ ಅಂತ ಮೊದಲು ಹೇಳಿದ್ದೆ. ಆದ್ದರಿಂದ ನನಗೆ ಅಲ್ಲಿ ಕ್ಯಾನ್ಸರ್ ಸಪೋರ್ಟಲ್ಲಿ ಕೆಲಸ ಮಾಡೋರು ಒಬ್ಬರು ಕನ್ನಡಿಗರು, ಅವರು ಕೂಡ ನನಗೆ ಸಿಕ್ಕಿದ್ದು ಒಂದೇ ಸಾರಿ. ನನಗೆ ಊಟಕ್ಕೆ ಕರೆದ್ರು. ಆಮೇಲೆ ನನಗೆ ಹೇಳಿದರು, ನಿನ್ನ ಪುಸ್ತಕ ಯಾರೋ ನನಗೆ ಕೊಟ್ಟರು, ತುಂಬ ಚೆನ್ನಾಗಿದೆ, ಯಾತಕ್ಕೆ ನೀವು ಕ್ಯಾನ್ಸರ್ ಸಪೋರ್ಟಿಗೆ ಬರಬಾರ್ದು, ಯಾಕಂದ್ರೆ ನಾನು ಹೋಗ್ತಾ ಇದ್ದೀನಿ, ನೀವು ರೀಪ್ಲೇಸ್ ಮಾಡ್ಬೋದು ಅಂತ. ನನಗೆ ಮೊದಲು ಭಯ ಆಯಿತು, ಯಾಕಂದರೆ ಆ ಥರ ಜಾಗ ನಾನು ನೋಡಿರಲಿಲ್ಲ. ಆಮೇಲೆ ಹೋಗೋಕ್ಕೆ ಶುರು ಮಾಡಿದೆ. ಭಯ ಆದ್ರೂ ನಾನು ಅವ್ರ ಹತ್ರ ಮಾತಾಡೋಕ್ಕೆ ಶುರು ಮಾಡಿದೆ. ಹಾಗಾಗ್ಬಿಟ್ಟು ನನಗೆ ಅವ್ರಿಗೂ ಉಪಯೋಗ ಆಗೋಕ್ಕೆ ಶುರು ಆಯಿತು, ನನಗೂ. ಯಾವಾಗಲೂ ನಾನು ಅವ್ರಿಗೆ ಒಂದು ಹೇಳ್ತಾ ಇದ್ದು, ಇವಾಗ ನಾನು ಹೇಳ್ತಾ ಇದ್ದು ನನ್ನ ಜೀವನದ ಕತೆ, ನನ್ನ ಜೀವನದಲ್ಲಿ ನಡೆದಿದ್ದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಅವ್ರು ಅಳ್ತಾ ಇದ್ರು, ನಗ್ತಾ ಇದ್ರು. ನೆಕ್ಸ್ಟ್ ಟೈಮ್ ಬಂದಾಗ ನನಗೆ ಹೇಳ್ತಾ ಇದ್ರು, ಗೀತಾ ಮ್ಯಾಮ್ ಇದು ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಸುಮಾರು ಸಮಯ ಆದಮೇಲೆ ನನಗೆ ಆರ್ಗನೈಸೇಷನಿಂದ ಒಬ್ಬರು ನಾದಿರಾ ಅಂತ ಅವ್ರು ನಂಗೆ ಫೋನ್ ಮಾಡಿದರು. ಫೋನ್ ಮಾಡಿಬಿಟ್ಟು, ಗೀತಾ, ಒಂದು ಹುಡುಗ ಇದ್ದಾನೆ, ಅವನಿಗೆ ಸ್ವಲ್ಪ ಕ್ಯಾನ್ಸರ್ ಇದೆ, ಬಟ್ ಅವನಿಗೆ IAS ಮಾಡಬೇಕಂತೆ, ನೀನು ಹೆಲ್ಪ್ ಮಾಡ್ಬೋದು, ಯಾಕಂದರೆ ಅವನಿಗೆ ಇಂಗ್ಲೀಷಲ್ಲಿ ಓದ್ಲಿಕ್ಕೆ ಬರಲ್ಲ, ಹಿಂದಿಯಲ್ಲಿ ಓದೋಕ್ಕೆ ಬರುತ್ತೆ. ಸೊ ನೀನು ನಿನ್ನ ಹಸ್ಬೆಂಡಿಗೆ ಹೇಳಿ ಸ್ವಲ್ಪ ಕೇಳು ಅಂತ. ನಾನು ಒಪ್ಕೊಂಡೆ, ಆಯಿತು ಅಂತ ಹೇಳ್ಬಿಟ್ಟು. ಆದರೆ ಅವನ ಹತ್ರ ನನಗೆ ಅವನದು ಫೋನ್ ನಂಬರೆಲ್ಲ ಕೊಟ್ಟರು, ಅವನಿಗೂ ಹೇಳಿದರು ಗೀತಾ ಮೇಡಮ್ ಮಾತಾಡ್ತಾರೆ ನಿನಗೆ ಅಂತ. ಬಟ್ ಅವ್ನು ಯಾರು, ಎಲ್ಲಿಂದ, ಏನೂ ಗೊತ್ತಿಲ್ಲ ನನಗೆ. ಸೊ ನೆಕ್ಸ್ಟ್ ಡೇ ನಾನು ಮಧ್ಯಾಹ್ನ ಫೋನ್ ಮಾಡಿ ಕರೆದೆ ಅವನಿಗೆ. ಅವಾಗ ಅವ್ನು ಮಾತಾಡ್ಬೇಕಾದ್ರೆ ಹಿಂದಿಯಲ್ಲಿ ಹೇಳ್ದ, ಗೀತಾ ಮೇಡಮ್, ನಾದಿರಾ ಮ್ಯಾಮ್ ಹೇಳಿದರು ನನಗೆ, ನೀವು ನನಗೆ ನೋಡಿಲ್ಲ, ನಾನು ನಿಮಗೆ ನೋಡಿಲ್ಲ, ಬಟ್ ನನಗೆ ತುಂಬ IAS ಮಾಡಬೇಕು ಅಂತ ಆಸೆ ಇದೆ. ನಮ್ಮ ಅಸ್ಸಾಂ ಕಡೆ ಹಳ್ಳಿಯಲ್ಲೆಲ್ಲ ತುಂಬ ಕಮ್ಮಿ ಜನ ಇದನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ I said, ನೋಡಪ್ಪ, ನನಗೆ ಎಷ್ಟು ನಿಂಗೆ ಹೆಲ್ಪ್ ಮಾಡಲಿಕ್ಕಾಗುತ್ತೆ ನಾನು ನಿಂಗೆ ಮಾಡ್ತೀನಿ. ನೀನು ಎಲ್ಲಿದ್ದೀಯಾ, ನಂಗೆ ಬರೋಕ್ಕಾಗುತ್ತಾ? ಬರಲಿಕ್ಕಾಗೋದಿಲ್ಲ ಮೇಡಮ್, ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀನಿ, ಏಮ್ಸಲ್ಲಿದ್ದೀನಿ ಅಂತ ಹೇಳ್ದ. ಸ್ವಲ್ಪ ಹೊತ್ತು ಸುಮ್ಮನಾಗ್ಬಿಟ್ಟೆ ನಾನು, ಏನು ಮಾಡೋದು. ಪ್ಲಸ್ ಮ್ಯಾಮ್ ನೀವು ಹೆಲ್ಪ್ ಮಾಡ್ತೀರಾ ನನಗೆ ಅಂತ ಅವ್ನು ಪದೇ ಪದೇ ಕೇಳಿದಾಗ ನನಗೆ ಮನಸ್ಸು ಬಂತು, ನನ್ನ ಕೈಯಲ್ಲಾಗಿದ್ದನ್ನ ನಾನು ಮಾಡ್ಲಿಕ್ಕೆ ಕಷ್ಟ ಏನು, ಆಮೇಲೆ ಇಲ್ಲ ಆದರೆ ಇಲ್ಲ ಅನ್ಬೋದು ಅಂತ ಹೇಳ್ಬಿಟ್ಟು ಸರಿಪ್ಪ ನಾವು ಸಿಗೋಣ ಅಂತ ಹೇಳಿದೆ. ಸೊ ಅವ್ನು ಹೇಳ್ದ, ನನಗೆ ಹಾಸ್ಪಿಟ್ಲಲ್ಲೇ ನೀವು ಸಿಗಬೇಕು, ನಾನು ನಿಮ್ಗೆ ವೇಟ್ ಮಾಡ್ತಾ ಇರ್ತೀನಿ ಮೇಡಮ್, ಬನ್ನಿ ಅಂತ ಹೇಳ್ಬಿಟ್ಟು. ಸರಿ, ನಾನು ಕೇಳಿದೆ, ನಿನಗೆ ಊಟಕ್ಕೆಲ್ಲ ಯಾರು ತೊಗೊಂಬರ್ತಾರೆ ಹೇಗೆ? ಅದಕ್ಕೆ ಯಾರೂ ಇಲ್ಲ ಮೇಡಮ್, ಇಲ್ಲೇ ತಿನ್ನಬೇಕಾಗುತ್ತೆ, ನಾನು ನನ್ನ ತಂಗಿ ಇದ್ದಾರೆ. ಏನೋ ನನಗೆ ಮನಸ್ಸು ಬಂತು, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಅಡುಗೆ ಎಲ್ಲ ಮಾಡ್ಕೊಂಬಿಟ್ಟು ಒಂದು ಬ್ಯಾಗಲ್ಲೆಲ್ಲ ಹಾಕ್ಕೊಂಬಿಟ್ಟು ಹಾಸ್ಪಿಟ್ಲಿಗೆ ಹೋದೆ. ನನ್ನ ಮನಸ್ಸಲ್ಲಿ ಈ ಬೇರೆಯೇ ಪಿಕ್ಚರ್ ಇತ್ತು ಹುಡುಗನ ಬಗ್ಗೆ. ಸೊ ನಾನು ಅಲ್ಲಿ ಹೋದಾಗ ಅವ್ನು ನನಗೆ ಫೋನ್ ಮಾಡ್ದ, ಮೇಡಮ್ ನೀವು ಈ ಥರ ಸೀರೆ ಉಟ್ಟಿದ್ದೀರಾ, ನೀವು ಹೀಗಿದ್ದೀರಾ, ಇಲ್ಲಿದ್ದೀರಾ? ನಾನು ಹೇಳಿದೆ, ಹಾಂ ನಾನು ಎಲ್ಲಿ ಕೂತಿದ್ದೀನಿ, ಈ ಕಡೆ ಬನ್ನಿ. ಸೊ ನಾನು ಹೋದೆ. ನಾನು ಹತ್ತಿರ ಹೋದಾಗ ನನಗೆ ಹುಡುಗನಿಗೆ ನೋಡಿ ಶಾಕ್ ಆಗ್ಬಿಡ್ತು. ಯಾಕಂದರೆ ಅವನಿಗೆ ಒಂದು ಕೈ ಇರಲಿಲ್ಲ, ತುಂಬ ಸಣ್ಣ ಆಗಿದ್ದ, ಜೊತೆಗೆ ತಂಗಿ ಕೂತ್ಕೊಂಡಿದ್ಲು, ತಂಗಿ ತುಂಬ ಸಣ್ಣವಳು, ಇವನು maybe 25 years 23 years ಹುಡುಗ ಇರ್ಬೋದು. ಸೊ ನಾನು ಕೇಳಿದೆ, ನೀನೇನಪ್ಪ ವಿದ್ಯಾಧರ್? ವಿದ್ಯಾಧರ್ ಅಲ್ಲ ಮೇಡಮ್, ವಿದ್ಯಾಧರ್ ಅಂತ ನನಗೆ ಕರೆಕ್ಟ್ ಮಾಡ್ದ. ಕೊನೆ ತನಕನೂ ನಾನು ಅವನಿಗೆ ವಿದ್ಯಾಧರ್ ಅಂತ ಇದ್ದೆ, ಅವನು ವಿದ್ಯಾಧರ್ ನನಗೆ ಕರೆಕ್ಟ್ ಮಾಡ್ತಾ ಇದ್ದ. ಜೊತೆ ಕೂತ್ಕೊಂಡ್ವಿ. ಆಮೇಲೆ ಅವನಿಗೆ ಊಟ ಮಾಡ್ಲಿಕ್ಕೆ ಕೂಡ ಪುಣ್ಯಕ್ಕೆ ನಾನೆಲ್ಲ ತೊಗೊಂಡೋಗಿದ್ದೆ, ಪ್ಲೇಟ್, ಒಳ್ಳೆ ಊಟ ತೊಗೊಂಡೋಗಿದ್ದೆ, ಅನ್ನ ಸಾರು ಪಲ್ಯ ಎಲ್ಲ ಪ್ಲೇಟ್ ಎಲ್ಲ ತೊಗೊಂಡೋಗಿದ್ದೆ. ಸೊ ಅಲ್ಲಿ ಹೋಗಿ ಕೂತಾಗ ನನಗೆ ಅದು ಗೊತ್ತಿರಲಿಲ್ಲ ಅವನಿಗೆ ಊಟ ಮಾಡಲಿಕ್ಕೂ ಮಾಡಿಸ್ಬೇಕು. So I took it nicely, ಯಾಕಂದರೆ ನಾನು ಹೋಗಿದ್ದೆ ಹೌದು, ಅಡುಗೆ ಮಾಡಿ ತೊಗೊಂಡೋಗಿದ್ದೆ ಹೌದಾದರೆ ತಿನ್ಸೋಕ್ಕೇನು ಕಷ್ಟ. ಸೊ ನಾನು ಕೇಳಿದೆ, ನಾನು ತಿನ್ನಿಸ್ಲಾ ನಿನಗೆ? ಸೊ ಅವ್ನು ಹೇಳ್ದ, ಹಾಂ ಮ್ಯಾಮ್ ತಿನ್ನಿಸ್ಬೇಕು, ನಂಗೆ ತಿನ್ನೋಕ್ಕಾಗಲ್ಲ. ಸೊ ನಾನು ತಿನ್ನಿಸ್ಬೇಕಾದ್ರೆ ಅವನು ಅತ್ತ. ಸೊ I felt bad, ಯಾಕೆಪ್ಪ ನಾನು ಇಲ್ಲಿ ಬಂದುಬಿಟ್ಟು ಸುಮಾರು 2 ತಿಂಗಳಾಯಿತು ಮ್ಯಾಮ್, ಮನೇದು ಊಟ ಇವತ್ತೇ ಮಾಡ್ತಾ ಇರೋದು ನಾನು, ಹಾಗೆ ನಮ್ಮ ತಂದೆ ತಾಯಿ ಇಲ್ಲ ನನಗೆ, ಫಸ್ಟ್ ಟೈಮ್ ನನಗೆ ಅಮ್ಮ ಅನ್ನೋದು ನಿಮಗೆ ನೋಡಿ ಅಮ್ಮ ಅಂದರೆ ಹೀಗೆ ಇರ್ತಾರೆ ಅನ್ನಿಸ್ತು, thank you Geetha ma'am ಅಂತ ಹೇಳ್ದ. ಸೊ ಆ ಹುಡುಗಿ ಕೂಡ ಜೊತೆಗೆ, ನಿನ್ನ ಜೊತೆಗೆ ಇನ್ಯಾರಿದ್ದಾರೆ? ನನ್ನ ಸಣ್ಣ ತಂಗಿ ಇದ್ದಾಳೆ, ಇನ್ನು ನಿನ್ನ ಊರೆಲ್ಲ ನನ್ನ ಅಜ್ಜಿ ಇದ್ದಾರೆ, ಮತ್ತು IAS ಹೇಗೆ ಮಾಡ್ತೀಯಪ್ಪ ನೀನು, ಏನು ಮಾಡ್ತೀಯ? ಇಲ್ಲ ಮೇಡಮ್ ನಾನು ಮಾಡ್ತೀನಿ, ನಂದು ಇನ್ನೊಂದು ಕೈ ಸರಿ ಇದೆ, ಇವಾಗ ಮಾತ್ರ ಅದನ್ನು ಬ್ಯಾಂಡೇಜೆಲ್ಲ ಹಾಕಿದ್ದಾರೆ, ಡಾಕ್ಟ್ರ್ ಹೇಳ್ತಾರೆ ನಾನು ಸರಿ ಆಗ್ತೀನಿ ಅಂತ. ನಮ್ಮ ವಿಲೇಜಲ್ಲಿ ದೊಡ್ಡ ಆಫೀಸರ್ ಎಲ್ಲ ತುಂಬ ಕಮ್ಮಿ, ಯಾರೂ ಇಲ್ಲ. ನಂಗೆ ತುಂಬ ಆಸೆ ಮ್ಯಾಮ್, ನಾನು ಆಗಬೇಕು ಅಂತ. ನಾನು ಹೇಳಿದೆ, ಸರಿ ನಾನು ಟ್ರೈ ಮಾಡ್ತೀನಪ್ಪ, ಬಟ್ ಕಲಿಯೋದು ನಿಂದು, ಪುಸ್ತಕಗಳು ಅದೆಲ್ಲ ನಾವು ಎಲ್ರಿಗೂ ಕೇಳಿ ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ. ಸೊ ಒಪ್ಕೊಂಡ. ಅದಾದಮೇಲೆ ನನ್ನ ಮನೆಗೆ ಹೋಗಿ ಸಾಯಂಕಾಲ ನಾನು ಕಾಯ್ತಾ ಇದ್ದೆ ನನ್ನ ಹಸ್ಬೆಂಡಿಗೆ. ಅವ್ರು ಬಂದಿದ್ದ ತಕ್ಷಣ ನಾನು ಹೇಳಿದೆ, ಹಿಂಗೆ ಒಂದು ಹುಡುಗ ಇದ್ದಾನೆ, ನಾನು ಹೇಳಿದ್ನೆಲ್ಲ ಹೋಗಿ ನೋಡ್ಕೊಂಬರ್ತೀನಿ ಅಂತ, ಈ ರೀತಿ ಇದೆ, ಸೊ ನೀವು ಏನಾದರೂ ಹೆಲ್ಪ್ ಮಾಡೋಕ್ಕಾಗುತ್ತಾ? ನನಗೆ ಗೊತ್ತಿಲ್ಲ, ಬಟ್ ನೀನು ಹೋಗಿ ನೋಡಿದೆ ಆದರೆ ಏನು ಟ್ರೈ ಮಾಡೋದು ಮಾಡೋಣ, ನೀನು ನಂಗೆ ಹೇಳು ಅಂತ. ಸರಿ, ನಾನು ನೆಕ್ಸ್ಟ್ ಡೇ ಇವ್ರ ಆಫೀಸಿಗೆ ಹೋದೆ. ಹಿಂದಿಯಲ್ಲಿ ಮಾತಾಡೋರಿಗಿಬ್ರಿಗೆ ಕರೆದ್ರು. ಕರೆದ್ಮೇಲೆ ಅವ್ರು ಹೇಳಿದ್ರು, ಅವರು ಒಪ್ಕೊಂಡ್ರು, ನಾವು ಹೆಲ್ಪ್ ಮಾಡ್ತೀವಿ ಮ್ಯಾಮ್, ಅವನ ಪುಸ್ತಕ ಎಲ್ಲ ನೀವು ಏನು ಮಾಡ್ತೀರಾ ಹೇಳಿ, ಏನು ಬೇಕು, ಯಾವ ಥರದ ಹೆಲ್ಪ್ ಬೇಕಾದ್ರೂ ನಾವು ಮಾಡ್ತೀವಿ. ಅದಾದಮೇಲೆ ನನಗೆ ಅನ್ನಿಸ್ತು, ಮನಸ್ಸಿದ್ರೆ ಮಾರ್ಗ. ಯಾವಾಗ ನೀವು ಮನಸ್ಸು ಮಾಡ್ತೀರಾ ನೋಡಿ, ಅದಕ್ಕೆ ದಾರಿ ತಾನಾಗೆ ಓಪನ್ ಆಗುತ್ತೆ, ದಾರಿ ತಾನಾಗೆ ತೋಚುತ್ತೆ, ಎಲ್ಲನೂ ಅವರಾಗೆ ಬರ್ಲಿಕ್ಕೆ. ನಾನು ಲಾಸ್ಟ್ ನನ್ನ ಟಾಕಲ್ಲೂ ಇದೇ ಹೇಳಿದ್ದೆ, ಎಲ್ಲ ಆಗ್ಲಿಕ್ಕೆ ಶುರು ಆಗುತ್ತೆ. I was very astonished, ತುಂಬ ಖುಷಿನೂ ಆಯಿತು ನನಗೆ, ವಾವ್ ಹೇಗೆ ಜನ ಸೇರ್ತಾ ಇದ್ದಾರೆ ಹೆಲ್ಪ್ ಮಾಡಲಿಕ್ಕೆ ಅಂತೇಳ್ಬಿಟ್ಟು. ಆವಾಗಿಂದ ನಂದು ಮತ್ತು ವಿದ್ಯಾಧರ್ದು ಜರ್ನಿ ಸ್ಟಾರ್ಟ್ ಆಯಿತು. ಸೊ ಅವು ಸ್ವಲ್ಪ ದಿನ ಆಗಿದ ತಕ್ಷಣ ನಾನು ಹೇಳಿದೆ, ನೋಡಪ್ಪ ನಾನೆಲ್ಲ ಪುಸ್ತಕಗಳು ತೊಗೊಂಡಿದ್ದೀನಿ, ನಿನಗೆ ತಂದು ಕೊಡ್ತೀನಿ. ಆಮೇಲೆ ಆ ನಾದಿರಾ ಮ್ಯಾಮ್ಗೂ ಹೇಳಿದೆ, ಮ್ಯಾಮ್ ಇವರು ನಾನು ನೋಡ್ಕೊಂಬಂದೆ ಅವನಿಗೆ. ಅವರು ಹೇಳಿದರು, ನನಗೆ ಒಂದು ವಿಷಯ ಜಾಸ್ತಿ ಗೊತ್ತಿಲ್ಲ ಗೀತಾ, ನಿನ್ಗೆ ಬಿಟ್ಟಿದ್ದೀನಿ, ನೀನು ಹೇಗೆ ಹೆಲ್ಪ್ ಮಾಡೋಕ್ಕಾಗುತ್ತೆ. ಅವ್ರವ್ರ ವಿಷಯ ಜಾಸ್ತಿ ಏನೂ ಇಲ್ಲ, ಯಾವ ಥರದ್ದು ಏನು ಕ್ಯಾನ್ಸರ್ ಇದೆ, ಹೇಗಿದೆ, ಯಾವ ಸ್ಟೇಜಲ್ಲಿದೆ, ನಥಿಂಗ್ I knew. ಅದಾದಮೇಲೆ ನಾನು ವಾರಕ್ಕೊಂದ್ಸತಿ ನಾನು ಹೇಳಿದೆ, ನೋಡಪ್ಪ ನಂಗೆ ದಿನ ಬರಲಿಕ್ಕಾಗೋದಿಲ್ಲ, ನೀನು ನನ್ನ ಫೋನ್ ನಿಂಗೆ ಕೊಡ್ತೀನಿ, ನೀನು ಎಷ್ಟೊತ್ತಿಗಾದರೂ ನನಗೆ ಮಾಡು, ರಾತ್ರಿ ಸ್ವಲ್ಪ ಕಷ್ಟ ಯಾಕಂದರೆ. ಆಮೇಲೆ ಒಂದು ವಾರ ಆಯಿತು, 10 ದಿನ ಆಯಿತು, ನನ್ನ ಮನಸ್ಸೇ ಒಪ್ಪಲಿಲ್ಲ. ಮತ್ತೆ ಹೋದೆ ನಾನು ಊಟ ತಗೊಂಡು. ಹಾಗೆ ಆಗ್ತಾ ಇರ್ಬೇಕಾದ್ರೆ ಏನಾಯಿತು, ಒಂದು ದಿವಸ ಸಾಯಂಕಾಲ 8 ಗಂಟೆ ಅಷ್ಟೊತ್ತಿಗೆ ಫೋನ್ ಮಾಡ್ದ, ಮ್ಯಾಮ್ ಮುಜೆ ಬಹುತ್, ನನಗೆ ತುಂಬ ಗಾಬರಿ ಆಗ್ತಾಯಿದೆ, ನನಗೆ ಭಾರಿ ಭಯ ಆಗ್ತಾಯಿದೆ. ನನಗೂ ಗೊತ್ತಾಗಿಲ್ಲ ಏನು ಹೇಳಬೇಕು ಅಂತ. ಬಟ್ ನಾನು ಪ್ರಾರ್ಥನೆ ಮಾಡಿದೆ, ದೇವ್ರೆ ಅವನಿಗೆ ದಾರಿ ತೋರಿಸು, ಅವನಿಗೆ ಏನು ಮಾಡಬೇಕು, ಅವ್ನಿಗೆ ಅಟ್ಲೀಸ್ಟ್ ನನಗೆ ಮನ್ಸು ಕೊಡು ಅವ್ನು ಮಾತಾಡೋದನ್ನ ಕೇಳಲಿಕ್ಕೆ. ತುಂಬ ಅರ್ಥ ಮಾತಾಡ್ದ, ನನಗೆ ಭಯ ಆಗುತ್ತೆ, ನನಗೆ ಹಿಂಗಾಗುತ್ತೆ, ನನಗೆ ಹಾಗಾಗುತ್ತೆ, ನನ್ನ ಜೀವನದಲ್ಲಿ ಈ ಥರ ಆಗುತ್ತೆ. ಆಮೇಲೆ ನಾನು ಹೇಳಿದೆ, ನಾನು ನಾಳೆ ಬಂದು ಸಿಗ್ತೀನಪ್ಪ ನಿನಗೆ, don't worry, ನಾನು ನಿಂಗೆ ಏನು ಬೇಕು ಹೇಳು, ನಾನು ತೊಗೊಂಬರ್ತೀನಿ. ನೆಕ್ಸ್ಟ್ ಸ್ಟೆಪ್ ಪುನಃ ನಾನು ಬೇರೆ ಥರದ ಅಡುಗೆ ಮಾಡಿ ಅವ್ನಿಗೆ ತೊಗೊಂಡು ಹೋದೆ. ಅವ್ನು ಹೇಳ್ದೆ, ನನಗೆ ತುಂಬ ಟಯರ್ಡ್ ಆಗುತ್ತೆ, ನನಗೆ ಹೀಗಾಗುತ್ತೆ, ನನಗೆ ಮೈಕೈ ತುಂಬ ನೋವಾಗುತ್ತೆ. ಆಮೇಲೆ ನಾನು ಧೈರ್ಯ ಮಾಡಿ ಕೇಳಿದೆ, ನಿನ್ಗೆ ಏನು ಕ್ಯಾನ್ಸರ್ ಇದೆಯಪ್ಪ ಅಂತ. ಅವ್ನು ಹೇಳ್ದೆ, ನನಗೆ ಬೋನ್ ಕ್ಯಾನ್ಸರ್ ಇದೆ ಮ್ಯಾಮ್, ಬಟ್ ನಾನು ಸರಿ ಆಗ್ತೀನಿ, ನನಗೆ IAS ಮಾಡಬೇಕು. ನಾನು ಹೇಳಿದೆ, ಆಯ್ತಪ್ಪ.
IAS ಮಾಡು ನೀನು ಅಂತ. ಸೊ ಹೇಗೋ ಒಂದು ತಿಂಗಳು ಕಳೀತು. ಅವ್ರ ಪುಸ್ತಕ ಎಲ್ಲ ತಗೊಂಡು ಕೊಟ್ಟ ಮೇಲೆ ಅವ್ನು ಹೇಳ್ದ, ನನಗೆ ಅಷ್ಟು ಓದ್ಲಿಕ್ಕೆ ಆಗಲ್ಲ ಮ್ಯಾಮ್. ನನಗೆ ಪರವಾಗಿಲ್ಲ, ನಿಧಾನ, IAS ಅಂದರೆ ಒಂದು ತಿಂಗಳಲ್ಲಿ ಆಗೋದಿಲ್ಲ ಅಥವಾ ಒಂದು ವರ್ಷದಲ್ಲಿ ಆಗೋದಿಲ್ಲ, ನೀನು ಇನ್ನೂ ತುಂಬ ಸಣ್ಣವನು, ಇನ್ನೂ ತುಂಬ ಸಮಯ ಇದೆ ನಿನಗೆ, ನಿಧಾನವಾಗಿ ಕಲಿ, ಓದು, ನಿನ್ನ ಅಟ್ಲೀಸ್ಟ್ ನಿನ್ನ ನಾಲೆಡ್ಜ್ ಹೆಚ್ಚಾಗುತ್ತಲ್ವಾ ಅಂತ ನಾನು ಹೇಳಿದೆ. ಆಮೇಲೆ ಒಂದು ತಿಂಗಳು ಆದಮೇಲೆ ನನಗೆ ಒಂದು ಸತಿ ಹೋದಾಗ ಡಾಕ್ಟ್ರ್ ಕರೆದ್ರು. ಕರೆದ್ಬಿಟ್ಟು ನಿಮ್ಮ ಕಡೆಯವರ, ನನಗೆ ಅದು <laughs> ಏನು ಅರ್ಥ ಆಗಲಿಲ್ಲ, ನಿಮ್ಮ ಕಡೆ, ನಾನು ಹಾಂ ಅಂದೆ. ಅವಾಗ ಅವ್ರು ನನಗೆ ಕರೆದ್ಬಿಟ್ಟು, ನೋಡಿ ಅವ್ರಿಗೆ 4th stage ಇದೆ, ಸೊ ನಮಗಿಲ್ಲಿ ಇಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ರು. ನನಗೆ ಅವ್ರು ಏನು ಹೇಳ್ತಾರೆ ಅಂತಲೇ ಅರ್ಥ ಆಗಿಲ್ಲ, ಅಲ್ಲೇ ಕೂತ್ಕೊಂಡ್ಬಿಟ್ಟೆ ನಾನು. ಯಾಕಂದರೆ ಆ ಗಳಿಗೆಯಲ್ಲಿ ಆ ಹುಡುಗನಿಗೆ ನಾನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ನನಗೆ ಆ ಹುಡುಗ ಯಾರು ಅಂತಲೂ ಗೊತ್ತಿಲ್ಲ. ಬಟ್ ಸ್ಟಿಲ್ ನಾನು ಡಾಕ್ಟ್ರಿಗೆ ಹೇಳಿದೆ ನಾನು ಡಾಕ್ಟ್ರಿಗೆ, ನನಗೆ ಹುಡುಗ ಯಾರು ಅಂತ ಗೊತ್ತಿಲ್ಲ ಡಾಕ್ಟರ್, ನಾನು ಈ ಥರ ವಾಲಂಟಿಯರ್ ಮಾಡ್ತಾಯಿದ್ದೀನಿ ಕ್ಯಾನ್ಸರ್ ಸಪೋರ್ಟಿಗೆ ಹೋಗಿ, ಸೊ ಅವ್ರು ನನ್ನನ್ನು ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು ಇಲ್ಲಿ ಬರ್ತಾಯಿದ್ದೀನಿ. ಹೌದಾ ಮೇಡಮ್, ಅವರೆಲ್ಲ ಹೇಳಿದರು ನೀವು ಅವ್ರ ಕಡೆ ಅಂತ, ಯಾಕಂದರೆ ನೀವು ವರ್ಕ್ ಕೆಲಸದ ಎಲ್ಲ ಬಂದು ನೋಡ್ಕೊಂಡು ಹೋಗ್ತಿದ್ದೀರಂತೆ ಅದಕ್ಕೆ. ಬಟ್ ಇವ್ರದ್ದು 4th stage ಇದೆ ಇವಾಗ, ನಾವು ಇಟ್ಕೊಳ್ಳೋಕ್ಕಾಗೋದಿಲ್ಲ ಹಾಸ್ಪಿಟ್ಲಲ್ಲಿ, ನೀವೇನಾದರೂ ಅರೇಂಜ್ ಮಾಡಬೇಕು, ನಾವು ಹಾಸ್ಪಿಟ್ಲಿಂದ ಕಳಿಸ್ಬೇಕು ಅಂತ. ನನಗೂ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ತುಂಬ ಯೋಚನೆ ಮಾಡಿಬಿಟ್ಟು ನಾನು ಆ ನರ್ಸ್ಗಳಿಗೆಲ್ಲ ಕೇಳಲಿಕ್ಕೆ ಶುರು ಮಾಡಿದೆ, ಇಲ್ಲಿ ಆಗಲ್ಲ ಅಂದರೆ ಎಲ್ಲಿ ಕಳಿಸ್ಬೋದು ಅಂತ ಬಿಟ್ಟು. ಅವಾಗ ಅವ್ರು ಹೇಳಿದರು, ಇಲ್ಲಿ ಹತ್ತಿರದಲ್ಲಿ ಒಂದು ಶಾಂತಿ ನಿಲಯನೇನು ಈ ಸಿಸ್ಟರ್ಸ್ಗಳು ಕ್ರಿಶ್ಚಿಯನ್ ಕಮ್ಯುನಿಟಿ ಸಿಸ್ಟರ್ಸ್ಗಳು ನಡೆಸೋ ಒಂದು ಸಂಸ್ಥೆ ಇದೆ, ಪ್ಯಾಲಿಟಿವ್ ಕೇರ್, ಲಾಸ್ಟ್ ಸ್ಟೇಜಲ್ಲಿ ಅವ್ರಿಗೆ ನೋಡ್ಕೊಳ್ತಾರೆ. ಸೊ ಅಲ್ಲಿದೆ ಮ್ಯಾಮ್, ಹೋಗಿ ಮಾತಾಡ್ಕೊಂಬನ್ನಿ ನೀವು, ಇಲ್ಲಿಂದನೇ ಸೀದಾ ಅವನಿಗೆ ಅಲ್ಲಿ ಕಳಿಸ್ಬೋದು ಅಂತ. ಸರಿ, ನಾನು ಹೋದೆ ಅಲ್ಲಿಗೆ. ಅಲ್ಲಿಗೆ ಹೋದಾಗ ಅವ್ರು ಹೇಳಿದರು, ಯಾರಾದರೂ ಒಬ್ಬರಿಗೆ ವಿಟ್ನೆಸ್ಸಿಗೆ ಇರಬೇಕು, ಇಲ್ಲಾಂದರೆ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ನಾನು ಹೇಳಿದೆ, ನಾನೇ ಇದ್ದೀನಲ್ಲ ಸಿಸ್ಟರ್ ವಿಟ್ನೆಸ್, ನೀವು ಇಟ್ಕೊಳ್ಳಿ, ಇವಾಗ ಸದ್ಯಕ್ಕೆ ಅವ್ನಿಗೆಲ್ಲೂ ಜಾಗನೇ ಇಲ್ಲ, ಬಟ್ ನೀವು ಬಂದು ನೋಡ್ತಾ ಇರಬೇಕು. ನಾನು ಒಪ್ಕೊಂಡೆ. ಏನೋ ಒಳಗಡೆ ಭಯ, ಯಾಕಂದರೆ ಆ ಹುಡುಗ ಯಾರು ಅಂತ ಗೊತ್ತಿಲ್ಲ ನನಗೆ, ಅವನು ಇಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದಾನೆ ನನಗೆ, IAS ಮರ್ತುಬಿಟ್ಟು ಅವನು ನೀವು ಯಾವಾಗ ಬರ್ತೀರಾ, ನಾನು ಇನ್ನೂ ಮನೆ ಸೇರಿಲ್ಲ, ಫೋನ್ ಮಾಡ್ತಾಯಿದ್ದ. ಸೊ ನನಗೂ ಸ್ವಲ್ಪ ಭಯ ಅನ್ನಿಸ್ತು, ಈಗೇನು ಮಾಡೋದು, ಯಾವ ರೀತಿ ಇವನಿಗೆ ಹೇಳಲಿಕ್ಕೂ ಆಗೋದಿಲ್ಲ, ಹುಡುಗಿನೂ ಸಣ್ಣವಳು, ಏನಂತ ಹೇಳೋದು. ಆವಾಗಿಂದ ನಾನು ಪದೇ ಪದೇ ವಾರದಲ್ಲಿ 2 ಸತಿ ಹೋಗ್ಲಿಕ್ಕೆ ಶುರು ಮಾಡಿದೆ. ಮತ್ತು ಸಿಸ್ಟರ್ಗಳು ಕೂಡ ನನಗೆ ಫೋನ್ ಮಾಡ್ತಾಯಿದ್ರು ಅವನದು ವಿಷಯದಲ್ಲಿ. ಕೊನೆಗೆ ಒಂದು ದಿವಸ ಫೋನ್ ಮಾಡಿ ನನಗೆ ಕರೆದ್ರು, ಮ್ಯಾಮ್ ಬನ್ನಿ ನೀವು ಸ್ವಲ್ಪ ಮಾತಾಡಬೇಕು. ಹೋದಾಗ ಡಾಕ್ಟ್ರು ನನಗೆ ಅವ್ರ ರೂಮಿಗೆ ಕರ್ಕೊಂಡೋಗಿ ಹೇಳಿದರು, ಇವ್ರಿಗೆ ಜಾಸ್ತಿ ಟೈಮ್ ಇಲ್ಲ ಮ್ಯಾಮ್, ಅವ್ರ ಮನೆಗೆ ಹೋಗಬೇಕು, ಇಲ್ಲ ಅಂದರೆ ನೀವು ಬರೆದು ಕೊಡಬೇಕು, ಏನಾದರೂ ಆದರೆ ನಾವು ಸಿಸ್ಟರ್ಗಳಿಗೆ ನಾವು ಒಪ್ಪಿಸ್ಕೊಡ್ತೀವಿ. ಆ ರೀತಿ ನನಗೆ ಮಾಡಲಿಕ್ಕಾಗಲ್ಲ, ಯಾಕಂದರೆ ನನಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ಹುಡುಗಿ ತುಂಬ ಸಣ್ಣವಳು. ಸೊ ನಾವು ತುಂಬ ಹುಡುಗಿ ಅಂದರೆ ತಂಗಿ, ಅವ್ರ ತಂಗಿ ತುಂಬ ಸಣ್ಣವಳು. ಸೊ ಹೇಗೆ ನಾನು ಅವಳ ಹತ್ರ ಕೇಳಿದೆ, ಯಾರಿದ್ದಾರೆ ಅಸ್ಸಾಮಲ್ಲಿ? ನನ್ನ ಅಜ್ಜಿ ಇದ್ದಾರೆ, ಇನ್ಯಾರೂ ಇಲ್ಲ. ಆಮೇಲೆ ನಾನು ಈ ಹುಡುಗನ ಕೇಳಿದೆ, ನೋಡಪ್ಪ ಇವಾಗ ಇಲ್ಲಿ ಇಟ್ಕೊಳ್ಳೋಕೆ ಕೇಳ್ತಾ ಇಲ್ಲ, ಯಾಕಂದರೆ ಅವರಿಗೆ ಬೆಡ್ ಬೇಕು, ನೀವು ಬೇರೆ ಹೋಗಿ ಬಂದ್ಬೇಕು, ಮತ್ತೆ ಬಾ ನೀನು, ಈಗ ಹೋಗು. ಇಲ್ಲ, ನಂಗೆ ಅಲ್ಲಿ ಹೋದರೆ ನನಗೆ ನೋಡ್ಕೊಳ್ಳೋಕೆ ಯಾರೂ ಇಲ್ಲ, ನನ್ನ ಔಷಧಿ ಕೊಡಲಿಕ್ಕೆ ಯಾರೂ ಇಲ್ಲ. ಆ ಒಂದು ಸಿಚುವೇಶನ್ ತುಂಬ ಕಷ್ಟದ್ದು, ಯಾಕಂದರೆ ಡಿಸಿಷನ್ ತೊಗೊಳ್ಲಿಕ್ಕೆ ಕಷ್ಟ, ಯಾರು ಅಂತ ಗೊತ್ತಿಲ್ಲ, ಡಾಕ್ಟರ್ಸ್ಗಳಿಗೆ ಅವ್ರಿಗೆ ನಂಬಿಸೋದು ಕಷ್ಟ, ಏನಾದರೂ ಮಾಡಿ ಇದು ಮಾಡಿ. ಬಟ್ ನಾನು ಅದೊಂದು ಚಾಲೆಂಜ್ ಥರ ತಗೊಂಡೆ, ನನಗಿಷ್ಟು ತಂದಿದ್ದು ದೇವರು ಇವಾಗ ನಾನು ಕೈ ಬಿಡೋದಿಲ್ಲ. ಆಮೇಲೆ ಡಾಕ್ಟರ್ ಹತ್ರ ಹೋಗಿ ನಾನು ಕೇಳಿದೆ, ಡಾಕ್ಟ್ರೆ ಈ ಒಂದು ವೇಳೆ ಅವ್ನ ಮನೆಗೆ ಹೋಗಬೇಕಾದ್ರೆ ಹೇಗೆ ಮಾಡಬೇಕು? ಅವ್ರು ಹೋಗಲೇಬೇಕು, ಯಾಕಂದರೆ ಇಲ್ಲಿದ್ದರೆ ಅವ್ರು ಜಾಸ್ತಿ ಜಾಸ್ತಿ ಅಂದರೆ ಒಂದು ವಾರ ಅದರೊಳಗೆ ಅವ್ರ ಮನೆಗೆ ಹೋಗಬೇಕು, ಇಲ್ಲ ಅವ್ರು ಬರೆದು ಕೊಡಬೇಕು. ಸೊ ಈ ಹುಡ್ಗನ್ಗೂ ತುಂಬ ಹೆಲ್ತ್ ಡೌನ್ ಆಗ್ಲಿಕ್ಕೆ ಶುರು ಆಯಿತು, ಅವ್ನು ಹೋಗ್ಲಿಕ್ಕೆ ಕೇಳ್ತಾ ಇಲ್ಲ. ಕೊನೆಗೆ ನಾನು ಅವನಿಗೆ ಹೇಳಿದೆ, ನೋಡಪ್ಪ ನಿನಗೆ ಹೋಗ್ಲಿಕ್ಕೆ ಏನು ಪ್ರಾಬ್ಲಮ್ ಇದೆ? ಸೊ ಅವ್ನು ಹೇಳ್ದ, ನನಗೆ 6 ತಿಂಗಳದ್ದು ಮೆಡಿಸನ್ ಬೇಕು, ಆಮೇಲೆ ನನಗೆ ಇಲ್ಲಿಂದ ಅಲ್ಲಿ ಸೇರೋ ತನಕ ಅಲ್ಲಿ ಆಕ್ಸಿಜನ್ ಕೊಡ್ಲಿಕ್ಕೆ ಶುರು ಮಾಡಿದ್ರು ಅವ್ರಿಗೆ. ನನಗೆ ಆಕ್ಸಿಜನ್ ಬೇಕು ಟ್ರೈನಲ್ಲಿ, ನನಗೆ ಫಸ್ಟ್ ಕ್ಲಾಸಲ್ಲಿ ಹೋಗಬೇಕು, ಯಾಕಂದರೆ ಜನ ಇರೋ ಕಡೆ ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ನನ್ನ ಕೈಯಲ್ಲಿ ಸ್ವಲ್ಪ ದುಡ್ಡು ಇರಬೇಕು, ಯಾಕಂದರೆ ನಮ್ಗೆ ಅಲ್ಲಿ ಏನೋ ತಿನ್ನಬೇಕು, ಮನೆಗೆ ಹೋಗಿದ ತಕ್ಷಣ 3 ದಿನದ ದಾರಿ ಮ್ಯಾಮ್ ಅಂತ ಹೇಳ್ದ. ಇದೆಲ್ಲ ಸಿಕ್ಕಿದ್ರೆ ನೀನು ಹೋಗ್ತೀಯಾ, ಹೋಗ್ಬಿಟ್ಟು ವಾಪಸ್ ಬಾ ಅಂತ ಹೇಳಿದೆ. ಒಪ್ಕೊಂಡ ಅವನು. ತಕ್ಷಣ ನಾನು ಹೋಗಿ ಡಾಕ್ಟ್ರಿಗೆ ಹೇಳಿದೆ. ಅವ್ರು ಹೇಳಿದೆ, ನೀವೇನಾದರೂ ಕೊಡಿ ಮೆಡಿಸನ್, ಬಟ್ ಮೆಡಿಸನ್ 6 ಮಂತ್ಸಿಗೆ ಕೊಡಿ ಅವನಿಗೆ. ಆಮೇಲೆ ಅವನಿಗೆ ಇಲ್ಲಿಂದ ಅಸ್ಸಾಮಿಗೆ ಸೇರಿಸೋದು ನನ್ನ ಜವಾಬ್ದಾರಿ. ಅದಾಗಿದ ತಕ್ಷಣ ನಾನು ಅವನಿಗೆ ಹೇಳಿದೆ, ಇವಾಗ ನೀನು ರೆಡಿ. ತಂಗಿಗೆ ಹೇಳಿದೆ, ನೋಡಮ್ಮ ಎಲ್ಲ ಬಟ್ಟೆ ಬರೆ ಎಲ್ಲ ರೆಡಿ ಮಾಡ್ಕೊಂಡು ನಾಳೆ ಈವ್ನಿಂಗ್ ಅಥವಾ ನಾಡಿದ್ದು ಬೆಳಗ್ಗೆ ನೀವು ಹೋಗ್ಬಿಡ್ಬೇಕು. ಈ ಹುಡುಗನಿಗೂ ಹೇಳಿದೆ, ನೋಡಪ್ಪ ನೀನು ಹೋಗು, ನಿನ್ನ ಅಜ್ಜಿಗೆ ನೋಡ್ದಂಗೆ ಆಗುತ್ತೆ, ನಿನ್ನ ಮನೆ ಸೇರಿದಂಗೆ ಆಗುತ್ತೆ, ಅಲ್ಲಿ ನಿನಗೆ ಸ್ವಲ್ಪ ರೆಸ್ಟ್ ಸಿಗುತ್ತೆ, ಆಮೇಲೆ ನೀನು ವಾಪಸ್ ಬಾ ಅಂತ. ನನಗೆ ಅವನ ಹತ್ರ ಮಾತಾಡ್ಬೇಕಾದ್ರೆ ತುಂಬ ಭಯ, ಏನು ಮಾತಾಡ್ತಾ ಇದ್ದೀನಿ ನನಗೆ ಗೊತ್ತಿಲ್ಲ. ಬಟ್ I was aware. ನಾನು ಯೋಚನೆ ಮಾಡಿ ಮಾಡಿ ಅವನ ಹತ್ರ ಮಾತಾಡ್ತಾ ಇದ್ದೆ, ಯಾಕಂದರೆ ಸುಳ್ಳು ವಿಶ್ವಾಸ ನನಗೆ ಕೊಡ್ಲಿಕ್ಕೆ ಬೇಡ ಆಯಿತು. ಅದಾದಮೇಲೆ ನಾನು ಅವನಿಗೆ ಇಷ್ಟೆಲ್ಲ ಹೇಳಿದ ಮೇಲೆ ಮನೆಗೆ ಬಂದು ನಾನು ನನ್ನ ಯಜಮಾನ್ರ ಹತ್ರ ಪರ್ಮಿಷನ್ ತೊಗೊಂಡೆ, ನೋಡಿ ಅವನಿಗೆ ದುಡ್ಡು ಬೇಕು, ನಾನು ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಕಲೆಕ್ಟ್ ಮಾಡ್ತೀನಿ. ಆಮೇಲೆ ಅವನಿಗೆ ಆಕ್ಸಿಜನ್ ಬೇಕು, ರೈಲ್ವೆ ಫಸ್ಟ್ ಕ್ಲಾಸ್ ಟಿಕೆಟ್ ಬೇಕು, ಸೊ ನಿಮ್ಗೆ ಏನು ಮಾಡೋಕ್ಕಾಗುತ್ತೆ ಕೇಳಿದೆ ನಾನು. ಅವ್ರು ಹೇಳಿದ್ರು, ನಾನು ರೈಲ್ವೇದು ಮಾಡಿಸ್ತೀನಿ ಫಸ್ಟ್ ಕ್ಲಾಸ್. ನಾನು ಅವರ 2-3 ಫ್ರೆಂಡ್ಸಿಗೆ ಫೋನ್ ಮಾಡಿದೆ, ಎಲ್ಲರೂ ಸ್ವಲ್ಪ ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡಿದರು. ನನ್ನ ಫ್ರೆಂಡ್ಸಿಗೆಲ್ಲ ಫೋನ್ ಮಾಡಿದೆ, ಎಲ್ಲರೂ ಸ್ವಲ್ಪ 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 ದುಡ್ಡಾಯಿತು. ಆಗಿದ ತಕ್ಷಣ ನಾನು ತೊಗೊಂಡೋಗಿ ಸಿಸ್ಟರ್ಸಿಗೆ ಹೇಳಿದೆ, ಅವನದು ಆಕ್ಸಿಜನ್ ರೆಡಿ ಮಾಡಿ, ಎಲ್ಲ ರೆಡಿ ಮಾಡಿ, ಊಟ, ಹುಡುಗಿದು ಊಟ ಎಲ್ಲ ಟಿಕೆಟ್ ರೆಡಿ ಮಾಡಿ.
ಒಂದೇ ದಿನದಲ್ಲಿ ಎಲ್ಲ ತಯಾರಾಯಿತು. ಕೊನೆ ಗಳಿಗೆಯಲ್ಲಿ ಅವ್ನು ಹೋಗಲ್ಲ ಅಂತ ಹೇಳ್ದ. ಯಾಕಂದರೆ ಆಸಾಮಲ್ಲಿ ನನಗೆ ಬರೀ ಅಜ್ಜಿ ಇರೋದು, ನಾನು ಅವ್ರಿಗೆ ನೋಡ್ಕೊಬೇಕು ಮ್ಯಾಮ್, ನನಗೆ ಅವ್ರು ನೋಡ್ಕೊಳ್ಳೋಕ್ಕಾಗೋದಿಲ್ಲ. ಈಗ ನಾನು ಟ್ರೈನಲ್ಲಿ ಹೋದಾಗ ಏನಾದರೂ ಆದರೆ ನಂದು ಒಂದೇ ಒಂದು ಪ್ರೇಯರ್ ದೇವ್ರ ಹತ್ರ ಏನು ಅಂದರೆ, ಹೇಗಾದರೂ ಮಾಡಿ ಅವನ ಮನೆ ಸೇರ್ಸಪ್ಪ ನೀನು, ಇಷ್ಟೆಲ್ಲ ಮಾಡಿದೆ, ದುಡ್ಡು ಸಹಾಯ ಮಾಡಿದೆ, ಆಕ್ಸಿಜನ್ ಸಿಲಿಂಡರ್ ಸಹಾಯ ಮಾಡಿದೆ, ಟ್ರೈನ್ ಟಿಕೆಟ್ ಎಲ್ಲ ರೆಡಿ ಮಾಡಿದೆ, ಸ್ವಲ್ಪ ಅವನ ಕೈಲಿ ದುಡ್ಡು ರೆಡಿ ಮಾಡಿದೆ, medicines everything was ready. So ನಾನು ಹೇಳಿದೆ, ಇಲ್ಲಪ್ಪ ಈಗ ನೀನು ಹೋಗಲೇಬೇಕು, ಯಾಕಂದರೆ ನಾವು ಟಿಕೆಟ್ ಬುಕ್ ಮಾಡಿದ್ದೀವಿ, ನೀನು ವಾಪಸ್ ಬರೋಕ್ಕೆ ನಾನು ಟಿಕೆಟ್ ಬುಕ್ ಮಾಡಿಸ್ತೀನಿ, ನೀನು ಟ್ರೈನಲ್ಲಿ ಇರಬೇಕಾದ್ರೆ. ಒಪ್ಕೊಂಡ. ಅವನದು ಕೊನೆ ಕಂಡೀಷನ್, ನಾನು ಮನೆ ಸೇರೋ ತನಕ ಮ್ಯಾಮ್, ಗೀತಾ ಮ್ಯಾಮ್, ನೀವು ನನ್ನ ಹತ್ರ ಮಾತಾಡಬೇಕು, ನಾನು ಫೋನ್ ಮಾಡಿದ ತಕ್ಷಣ ನೀವು ಎತ್ತಬೇಕು, ಯಾಕಂದರೆ ನನಗೆ ಇನ್ಯಾರೂ ಇಲ್ಲ, ನೀವೇ ನನ್ನಮ್ಮ, ಸೊ ನನಗೆ ಫೋನ್ ಮಾಡಿ. ಅವನದು 3 ದಿವಸ I think to reach, 3 ದಿವಸ ತನಕ ನನಗೆ ಒಂದು ಟೆನ್ಷನ್ ಅಂದರೆ, ಅವನಿಗೆಲ್ಲ ರೆಡಿ ಮಾಡಿದ್ವಿ, ಇದು ಆಕ್ಸಿಜನ್ ರೆಡಿ ಎಲ್ಲ ರೆಡಿ ಮಾಡಿದ್ವಿ. ಸಿಸ್ಟರ್ಸ್ಗಳು ತುಂಬ ಖುಷಿಪಟ್ಟರು, thank god ನಿಮಗೆ ದೇವ್ರು ಕಳಿಸಿದ್ರು ಈ ಹುಡುಗನಿಗೆ, ಯಾಕಂದರೆ ನಾವು ಇಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಇದೆಲ್ಲ ಸ್ವಲ್ಪ ಪ್ರಾಬ್ಲಮೆಟಿಕ್ ಕೇಸ್ ಆಗಿಬಿಡುತ್ತೆ, ತುಂಬ ಒಳ್ಳೆ ಕೆಲಸ ಮಾಡಿ, ಒಂದೇ will hope that he will be alive till he reaches home, ಮನೆ ಸೇರೋ ತನಕ. ಇಷ್ಟೆಲ್ಲ ಆದಮೇಲೆ ನನಗೇನು ಒಂದು ಸಂತೋಷ ಆಯಿತು ಅಂದರೆ, ಪ್ರತಿ ಒಂದನ್ನು ಅಷ್ಟು ಚೆನ್ನಾಗಿ ಆಗ್ತಾ ಬಂತು. ಆ್ಯಂಬುಲೆನ್ಸ್ ಅವನು ಬಂದ ನೆಕ್ಸ್ಟ್ ಡೇ ಆಫ್ಟರ್ನೂನ್, ಅವನಿಗೆ ಕೂರಿಸ್ಬೇಕಾದ್ರೆ ತುಂಬ ಕಷ್ಟ ಆಯಿತು ಆ್ಯಂಬುಲೆನ್ಸಲ್ಲಿ. ಬಟ್ ಅವ್ನು ಹೇಳ್ದ, ಮ್ಯಾಮ್ ಅವ್ರ ಗಾಡಿ ಹೋಗೋ ತನಕ ನಾನು ಅಲ್ಲೇ ಇದ್ದು ಟ್ರೈನಲ್ಲಿ ಕೂರಿಸಿ ನಿಮಗೆ ಫೋನ್ ಮಾಡಿ ಆಮೇಲೆ ನಾನು ಗಾಡಿ ತೊಗೊಂಡು ಬರ್ತೀನಿ ವಾಪಸ್ ಅಂತ ಹೇಳ್ದ ಆ್ಯಂಬುಲೆನ್ಸ್ ಅವನು. ಇಷ್ಟೆಲ್ಲ ಆದಮೇಲೆ ಅವನಿಗೆ ಸಮಾಧಾನ ಆಯಿತು. ಅವನು ಗಾಡೀಲಿ ಕೂತಿದ ತಕ್ಷಣ ಹೇಳ್ದ, ಮ್ಯಾಮ್ ನಾನು ನಿಮಗೆ ತಬ್ಬಿಡಿಲ್ಲ ಅಂತ. ನಾನು ಹೋಗಿ ಅವನಿಗೆ ತಬ್ಬಿಡ್ದೆ. ಹೇಳ್ದ, ನಾನು ನಮ್ಮಮ್ಮನ ನೋಡಿಲ್ಲ ಮ್ಯಾಮ್, ಬಟ್ ಏನಾದರೂ ಇನ್ನೊಂದು ಜನ್ಮ ಇದ್ದರೆ ನೀವೇ ನನ್ನಮ್ಮ, ಇವಾಗಲೂ ನೀನೇ ನನ್ನಮ್ಮ, ತುಂಬ thanks ನಿಮಗೆ, ನನ್ನ ಹತ್ರ ಮಾತಾಡ್ತಾ ಇರಿ, ನಂಗೆ ತುಂಬ ಧೈರ್ಯ ಸಿಗುತ್ತೆ ಅಂತ. ನಾನು ಅವಾಗ thanks ಹೇಳಿದೆ ದೇವರಿಗೆ, ಎಷ್ಟು ಚೆನ್ನಾಗಿ ಮಾರ್ಗ ತೋರಿಸ್ತಾ ಇದೆಯಾ, ಎಷ್ಟು ಚೆನ್ನಾಗಿ ಸಹಾಯ ಮಾಡ್ತಾ ಇದೆಯಾ, ಎಲ್ಲ ಮಾಡ್ತಾ, ಹೇಗಾದರೂ ಮಾಡಿ ದೇವ್ರೆ ಅವನಿಗೆ ಮನೆ ಮುಟ್ಟಿಸ್ಬಿಡು ಅಂತ. ಆಮೇಲೆ ಆಂಬುಲೆನ್ಸ್ ಹೊರಟು, ಆಂಬುಲೆನ್ಸ್ ಸೌಂಡ್ ಕೂ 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 ಮುಗಿಯೋ ತನಕ ನಾನು ಅದೇ ಗೇಟ್ ಹತ್ರ ನಿಂತ್ಕೊಂಡು ಅದೇ ಶಬ್ದ ಕೇಳಿಸ್ಕೊಳ್ತಾ ಇದ್ದೆ. ಆಂಬುಲೆನ್ಸ್ದು ಕೊನೆಯ ಶಬ್ದ ಕೇಳೋ ತನಕ ನನಗೆ ತುಂಬ ದುಃಖ ಆಯಿತು, ತುಂಬ ಹತ್ಬಿಟ್ಟೆ ನಾನು. ಕಾರಲ್ಲಿ ಕೂರ್ಬೇಕಾದ್ರೆ ನಂಗೆ ತಡೀಲಿಕ್ಕೆ ಆಗಿಲ್ಲ. ನಾನು ದೇವ್ರ ಹತ್ರ ಮಾತಾಡ್ತಾ ಇದ್ದೆ, ಅವನಿಗೆ ಮನೆ ಸೇರ್ಸಪ್ಪ, ಅವನಿಗೆ ಮನೆ ಸೇರ್ಸಪ್ಪ, ನೀನು ಇಷ್ಟೆಲ್ಲ ಮಾಡಿದೆ ನನಗೆ ಅಂತ ಹೇಳ್ಬಿಟ್ಟು. ಹೇಗೋ ಟ್ರೈನಲ್ಲಿ ಕೂತ್ಕೊಂಡು ಹೊರಡ್ಬೇಕಾದ್ರೂ ನಾನು ಹೇಳ್ದೆ, ಮ್ಯಾಮ್ ನನಗೆ ಫೋನ್ ಮಾಡ್ತಾಯಿರಿ, ನಾನು ಮಾಡ್ತೀನಿ ನಿಮಗೆ ಅಂತ ಹೇಳ್ಬಿಟ್ಟು.
ಅಂತ ಹೇಳಿ ಮತ್ತೆ ಹೇಳ್ದ, ನೀನೇ ನನ್ನ ಅಮ್ಮ ಮ್ಯಾಮ್. ನಾನು ಹೇಳಿದೆ, ಹೌದಪ್ಪ ನೀನೇ ನನ್ನ ಮಗ, ಒಳ್ಳೆ ಹುಡುಗ ನೀನು, ಚೆನ್ನಾಗಿ ಹೋಗ್ಬಾ, ನಾನು ಹೇಳಿದ್ದೆಲ್ಲ ಕೇಳಿದ್ದೀಯಾ, ಮನೆ ಚೆನ್ನಾಗಿ ಸೇರು. ಸೊ ಮೂರನೇ ದಿನದ ತನಕ ಒಂದು 15-20 ಸಾರಿ ನಾವು ಮಾತಾಡಿದ್ವಿ. ಆಮೇಲೆ ಊರು ಸೇರಬೇಕಾದ್ರೆ ಅವಳ ತಂಗಿ ಹೇಳಿದ್ಲು, ನಮಗೆ ಮ್ಯಾಮ್ ಆಕ್ಸಿಜನ್ ಮುಗಿತಾ ಬಂತು, ಇವಾಗಿಲ್ಲ, ಏನು ಮಾಡೋದು. ನನಗೆ ಅಷ್ಟು ತನಕನೇ ನನಗೆ ಸಹಾಯ ಮಾಡಲಿಕ್ಕಾಯಿತು, ಯಾಕಂದರೆ ಇದೆಲ್ಲ ಮಾಡಿದ್ದು ದೇವರು. ಸೊ ಅಲ್ಲಿಂದನೂ ಮುಂದೆ ಅವನೇ ಕಾಪಾಡ್ತಾನೆ, ಆ ಧೈರ್ಯ ನನಗಿತ್ತು. ಸೊ ಅವಳಿಗೆ ಹೇಳಿದೆ, ನೋಡಮ್ಮ, ಇಷ್ಟು ತನಕ ಆಯ್ತಲ್ಲ, ಇಲ್ಲಿ ತನಕ ಇಲ್ಲಿಂದ ಮುಂದೆ ನನಗೆ ದೇವರೇ ಕಾಪಾಡಬೇಕು, ನೀನೇನೂ ವರಿ ಮಾಡಬೇಡ, ಚೆನ್ನಾಗಿ ಹೋಗಿ ಮನೆ ಸೇರ್ತೀಯ ಅಂತ ಹೇಳ್ಬಿಟ್ಟು. ಒಂದು 2 ಗಂಟೆ ಆಗಿದ್ದೆ ಮನೆ ಸೇರಿದ್ರು ಅಂತ ಕಾಣಿಸುತ್ತೆ. ಒಂದು 10 ನಿಮಿಷ ಆದಮೇಲೆ ನನಗೆ ಫೋನ್ ಬಂತು. ಫೋನ್ ಬಂದಿದ ತಕ್ಷಣ ಸೈಲೆಂಟ್, ಏನೂ ಇಲ್ಲ. ನನಗೆ ಗೊತ್ತಾಯಿತು ಮನೆ ಸೇರಿದ್ದೆ, ಈ ಹುಡುಗಂದು ಲೈಫ್ ಮುಗೀತು, ಅವನು ತೀರ್ಕೊಂಡ. ಬಟ್ ಏನಂದರೆ ಅವನು ಸೇರೋ ತನಕ ಅವನಿಗೆ ಒಂದು ಧೈರ್ಯ ಅಂದರೆ, ಅಮ್ಮ ನನ್ನಮ್ಮ ಗೀತಾ ಮ್ಯಾಮ್ ಇದ್ದಾರೆ, ನನಗೆ ನೋಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅವನೇ ಹಾಗೆ ಹೋಗಿಲ್ಲ, ಯಾಕಂದರೆ ಆ ಧೈರ್ಯ ಕೊಟ್ಟಿದ್ದು ನನಗೆ ದೇವರು. ನಾನು ಯಾವಾಗ ಮನಸ್ಸು ಮಾಡಿದ್ನೋ ಮಾರ್ಗ ಕೂಡ ಅವರೇ ತೋರಿಸಿದ್ರು. ಎಲ್ಲ ರೀತಿಯಲ್ಲೂ ಔಷಧಿಯ ಮೂಲಕ, ಜನರ ಮೂಲಕ, ಆಕ್ಸಿಜನ್ ಮೂಲಕ, ಟ್ರೈನ್ ಮೂಲಕ, ಎಲ್ಲದರ ಮೂಲಕ ಅವ್ರು ನನ್ನನ್ನು ಸಹಾಯ ಮಾಡಿದರು. ಮತ್ತು ನಂಗೆ ತೋರಿಸಿದ್ರು, ನಾನು ಇದ್ದೀನಿ, ನೀನೇನು ಹೆದರಬೇಡ ಅಂತ. ಆಮೇಲೆ ನನಗೆ ಇನ್ನೊಂದು ನಿಜ ಏನು ಗೊತ್ತಾಯಿತು ಅಂದರೆ, ನಾನು ಮಾಡಿದೆ, ನಂದು ನಾನು ಕೊಟ್ಟೆ, ಅವರು ಗ್ರೇಟ್ಫುಲ್ ಇಲ್ಲ, nothing works. Only one thing work for me on that day was, ನೀನು ಮಾಡು, ಮಾಡದೇ ಇರು. ಯಾವಾಗ ವಿಲ್ಲಿಂಗ್ನೆಸ್ ಇದೆ, ಯಾವಾಗ ನಂಬಿಕೆ ಇದೆ, ಯಾವಾಗ ಮಾಡುವ ಆಸೆ ಇದೆ, ಆವಾಗ ಮಾರ್ಗ ಬಂದೇ ಬರುತ್ತೆ. ದೇವರ ನಿಮ್ಮ ಹಾದಿನ ಅಷ್ಟು ಸುಲಭ ಮಾಡಿಕೊಡ್ತಾರೆ ಅನ್ನೋದೊಂದು ನಿಶ್ಚಯ ಆಯಿತು ನನಗೆ. ಅದಾಗಿದ್ದ ಮೇಲೆ ನನಗೆ ತುಂಬ ಬೇಜಾರಾಯಿತು ಹುಡುಗಂದು ಯೋಚನೆ ಮಾಡಿ. ಬಟ್ ನಂಗೆ ಒಂದು ನೆಮ್ಮದಿ ಏನು ಸಿಕ್ತು ಅಂದರೆ, ಹುಡುಗ ಮನೆ ಸೇರ್ದ, ಆಮೇಲೆ ಎಲ್ಲ ಕಾರ್ಯ ಒಂದು ಮುಗೀತು. ಅದು ಕೂಡ ನನಗೆ ಅವಳ ತಂಗಿ ಫೋನ್ ಮಾಡಿ ಹೇಳಿದ್ದು. ಅದ್ರ ಮೇಲೆ ನಾನು ಇನ್ನೇನು ಹೇಳೋದು, ಇದೊಂದು ಕತೆ ಅಲ್ಲ, ಇದು ನಿಜವಾದ ಜೀವನದ ಒಂದು ದೊಡ್ಡ ವಿಧಿಯ ಆಟ. ಯಾವಾಗ ಯಾರನ್ನು ನಿಮ್ಮನ್ನು ಸಿಗಿಸ್ತಾರೆ, ಯಾರ ಜೊತೆ ನಿಮಗೆ ಇದು ಬೆಳೆಸ್ತಾರೆ, ಎಲ್ಲ ನಿಮಗೆ ಅವರೇ ತೋರಿಸ್ಕೊಳ್ಳ. ಒಂದೇ ಒಂದು ಏನಂದರೆ, ದೇವ್ರಿಗೆ ನಾವು thanks ಹೇಳಬೇಕು. ಅವರ ದಾರಿಯಲ್ಲಿ ನಾವು ನಡಿಲಿಕ್ಕೆ ಒಪ್ಪಿದರೆ he will show us the way. This is what, ಇದೇ ನಾನು ಹೇಳೋದು, ಮನಸ್ಸಿದ್ದರೆ ಮಾರ್ಗ. ಸೊ ಈ ಕತೆ, ನಿಜವಾದ ಕತೆ ಕೇಳಿ ನಿಮ್ಮೆಲ್ರಿಗೂ ಒಂದು ಆಸ್ಪದ ಸಿಗುತ್ತೆ, ಯಾರಿಗಾದ್ರೂ ಹೆಲ್ಪ್ ಮಾಡೋದು ಅನ್ನೋದು ಒಂದು ನಾನು ಅಂದ್ಕೊಂಡು ಇದನ್ನ ಇಲ್ಲಿಗೆ ಮುಗಿಸ್ತೀನಿ. ಸೊ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.